ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ತಮಗೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇನ್ನು 33 ವರ್ಷಗಳಲ್ಲಿ ಭಾರತವು ಜಗತ್ತಿನ ಅತಿದೊಡ್ಡ ಮುಸ್ಲಿಂ ಬಾಹುಳ್ಯ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ. ಭಾರತದಲ್ಲಿ ಇತರ ಎಲ್ಲ ಧರ್ಮಗಳಿಗೆ ಹೋಲಿಸಿದರೆ ಮುಸ್ಲಿಂ ಸಮುದಾಯದಲ್ಲಿ 30ರ ಆಸುಪಾಸಿನಲ್ಲಿರುವ ಯುವಕರ ಪ್ರಮಾಣ ಹೆಚ್ಚಿದೆ. ಜೊತೆಗೆ ಅವರಲ್ಲಿ ಜನಸಂಖ್ಯಾ ವೃದ್ಧಿಯು ಇತರರಿಗಿಂತ ಹೆಚ್ಚಿದೆ. ಆದರೆ ಈ ವಿಡಿಯೋ ಕೊನೆಯದಲ್ಲಿ ಈ ಎಲ್ಲ ವಿಷಯಗಳಿಗೂ ಸಮರ್ಥನೀಯವಾದಂಥ ಒಂದು ವಿಷಯವಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮುಸ್ಲಿಮರ ಸಂಖ್ಯೆ ಇದೇ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದಿದರೆ 2050ರ ಹೊತ್ತಿಗೆ ಭಾರತದಲ್ಲಿ ಮುಸ್ಲಿಮರ ಸಂಖ್ಯೆ ಬರೋಬ್ಬರಿ 30 ಕೋಟಿಗಿಂತ ಹೆಚ್ಚಲಿದೆ ಎಂದು ಅಮೆರಿಕಾದ ಚಿಂತಕರ ಚಾವಡಿ PEW research centre ಹೇಳಿದೆ. ಸದ್ಯ ಇಂಡೋನೇಷ್ಯಾ ಜಗತ್ತಿನ ನಂಬರ್ 1 ಮುಸ್ಲಿಂ ದೇಶವಾಗಿದೆ. ಜಗತ್ತಿನ ಜನಸಂಖ್ಯೆಯಲ್ಲಿ ಮುಸ್ಲಿಮರದ್ದು ಎರಡನೇ ಸ್ಥಾನ. ಸದ್ಯ ಕ್ರೈಸ್ತರು ನಂಬರ್ 1 ಆಗಿದ್ದರೂ ಜನಸಂಖ್ಯಾ ವೃದ್ಧಿ ವಿಷಯದಲ್ಲಿ ಮುಸ್ಲಿಮರು ಇತರರೆಲ್ಲ ಧರ್ಮಗಳಿಗಿಂತ ಮುಂಚೂಣಿಯಲ್ಲಿದ್ದಾರೆ. 2010ರ ಅಂಕಿ ಅಂಶಗಳನ್ನು ಆಧರಿಸಿ ಹೇಳುವುದಾದರೆ ಆಗ ಪ್ರಪಂಚದಲ್ಲಿ ಮುಸ್ಲಿಮರ ಸಂಖ್ಯೆ 160 ಕೋಟಿ ಇದ್ದು, ಇದು ಜಗತ್ತಿನ ಒಟ್ಟು ಜನಸಂಖ್ಯೆಯ 23%ರಷ್ಟಾಗಿತ್ತು. 2050ಕ್ಕೆ 280 ಕೋಟಿ. 2015ರ ವರದಿ ಅನ್ವಯ ಮುಂದಿನ ದಿನಗಳಲ್ಲಿ ಜಗತ್ತಿನ ಜನಸಂಖ್ಯೆ 35%ರ ಗತಿಯಲ್ಲಿ ಬೆಳವಣಿಗೆಯಾದರೆ ಮುಸ್ಲಿಮರ ಬೆಳವಣಿಗೆ ಗತಿ 73%ರಷ್ಟು ಹೆಚ್ಚಲಿದೆ. ಇದೇ ಟ್ರೆಂಡ್ ಮುಂದುವರಿದರೆ ಮುಸ್ಲಿಮರ ಜನಸಂಖ್ಯೆ 280 ಕೋಟಿಗಳಿಗೆ ಏರುವುದು ಖಚಿತ ಎಂದು ಚಿಂತಕರ ಚಾವಡಿ ಹೇಳಿದೆ. ಏಷ್ಯಾ ಪೆಸಿಫಿಕ್ನಲ್ಲಿ ಕೇಂದ್ರೀಕೃತ ಜಗತ್ತಿನ ಒಟ್ಟು ಮುಸ್ಲಿಂ ಜನಸಂಖ್ಯೆಯಲ್ಲಿ 62%ರಷ್ಟು ಜನರು ಏಷ್ಯಾ ಪೆಸಿಫಿಕ್ ವಲಯ ಅಂದರೆ Indonesia, Bharat, Pakistan, Bangladesh, Iran, Iraq, ಟರ್ಕಿಗಳಲ್ಲಿ ನೆಲೆಸಿದ್ದಾರೆ. ಅಮೆರಿಕ ಹಾಗೂ ಆಫ್ರಿಕಾ ದೇಶಗಳಲ್ಲಿ ಮುಸ್ಲಿಮರ ಸಂಖ್ಯೆ ಅಲ್ಪ ಪ್ರಮಾಣದಲ್ಲಿದೆ. ಯುರೋಪ್ನಲ್ಲೂ ತೀವ್ರ ಬೆಳವಣಿಗೆ. ಜನಸಂಖ್ಯೆ ಬೆಳವಣಿಗೆ ನಿಟ್ಟಿನಲ್ಲಿ ಮುಸ್ಲಿಮರು ಐರೋಪ್ಯ ದೇಶಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈ ವಲಯದಲ್ಲಿ 2050ರ ಹೊತ್ತಿಗೆ ಮುಸ್ಲಿಮರ ಬೆಳವಣಿಗೆ ದರ 10%ರಷ್ಟು ನಿರೀಕ್ಷಿಸಲಾಗಿದೆ ಎಂದು ಚಿಂತಕರ ಚಾವಡಿ ತಿಳಿಸಿದೆ. 2015ರ ಪ್ರಕಾರ ಮುಸ್ಲಿಂ ಜನಸಂಖ್ಯೆ ಇಂಡೋನೇಷ್ಯಾದಲ್ಲಿ 20,91,20,000, ಪಾಕಿಸ್ತಾನದಲ್ಲಿ 17,61,90,000, ಭಾರತದಲ್ಲಿ 2015ರ ಪ್ರಕಾರ 16,74,10,000, ಆದರೆ ಪ್ರಸ್ತುತ ದಿನಗಳಲ್ಲಿ 20 ಕೋಟಿಗೂ ಅಧಿಕ ಎಂದು ಹೇಳಲಾಗಿದೆ. ಬಾಂಗ್ಲಾದೇಶದಲ್ಲಿ 13,35,54,000 ಜನ ಮುಸ್ಲಿಮರು ವಾಸಿಸ್ತಾ ಇದ್ದಾರೆ.
ಪ್ರಪಂಚದಲ್ಲಿ ಧರ್ಮವಾರು ಜನಸಂಖ್ಯೆಯನ್ನು ನೋಡುವುದಾದರೆ ಕ್ರೈಸ್ತರು 220 ಕೋಟಿ, ಮುಸ್ಲಿಮರು 160 ಕೋಟಿ, ಹಿಂದೂಗಳು 100 ಕೋಟಿ. ಅದೇನೇ ಇರಲಿ, ಪ್ರಪಂಚದಲ್ಲಿ ಒಂದೇ ಹಿಂದೂ ರಾಷ್ಟ್ರವಿದ್ದರೂ ಭಾರತದಲ್ಲಿ ಹಿಂದೂಗಳ ಸಂಖ್ಯೆ 100 ಕೋಟಿಗೂ ಅಧಿಕವಿದೆ. ಉಳಿದ ಧರ್ಮಗಳ ದೇಶ ನೂರಾರು ಇದ್ದರೂ ಅವರ ಜನಸಂಖ್ಯೆ ಮಿತಿ ನೀವೇ ಊಹಿಸಿ. ನಾವೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ ಎನ್ನುವ ಮಾತಿನಂತೆ ಯಾವುದೇ ಧರ್ಮವಾಗಲಿ ಪುಣ್ಯಭೂಮಿ ಭಾರತವನ್ನು ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ಸನಾತನ ಧರ್ಮ, ಪವಿತ್ರ ಪರಂಪರೆ ಇರುವ ದೈವೀ ರಾಷ್ಟ್ರ. ಇತಿಹಾಸದಲ್ಲಿ ಅದೆಷ್ಟೋ ಆಕ್ರಮಣ ನಡೆದರೂ ಭಾರತವನ್ನು ನಿರ್ನಾಮ ಮಾಡಲು ಬಂದ ಎಲ್ಲ ಖದೀಮರು ನೆಲಕಚ್ಚಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಎಷ್ಟೇ ವರುಷ ಕಳೆದರೂ, ಶತ ಶತಮಾನಗಳು ಉರುಳಿ ಹೋದರೂ ಭಾರತ ಭಾರತವೇ. ಯಾವ ದುಷ್ಟಶಕ್ತಿಯೂ ಪ್ರಬಲ ಹಿಂದೂ ರಾಷ್ಟ್ರವಾದ ಭಾರತವನ್ನು ಅಲುಗಾಡಿಸಲಾಗದು. ಅಷ್ಟು ಭದ್ರ ಬುನಾದಿ, ದೈವಿ ಸಂಕಲ್ಪ, ವೈವಿಧ್ಯ ಸಂಸ್ಕೃತಿ, ಪ್ರಬಲ ದೈವಭಕ್ತಿಯನ್ನು ಹೊಂದಿರುವ ನಮ್ಮ ಹೆಮ್ಮೆಯ ಭಾರತ ಪ್ರಪಂಚದಲ್ಲಿ ಇಂದು ವಿಶಿಷ್ಟ ದೇಶವಾಗಿ ನಿಂತಿರುವುದು. ಯಾರು ಏನೇ ಲೆಕ್ಕ ಹಾಕಿದರೂ ಅವರ ಲೆಕ್ಕ ತಲೆಕೆಳಗಾಗುವುದು ನಿಶ್ಚಿತ. ಅವರು ತೋಡಿದ ಹೊಂಡಕ್ಕೆ ಅವರೇ ಬಿದ್ದು ಸಾಯುವುದು ಖಚಿತ. ಮುಂದೊಂದು ದಿನ ಅವರು ಹಾಕಿದ ಗುರಿ ತಪ್ಪಿ ನರಕ ಸದೃಶವಾದ ದಿನಗಳನ್ನು ನೋಡಬೇಕಾದೀತು. ವಿಶ್ವದಲ್ಲಿ ಹಿಂದೂ ರಾಷ್ಟ್ರ ಭಾರತ ಎಂದಿದ್ದರೂ ಭಾರತವೇ. ಪ್ರಸ್ತುತ ದಿನಗಳಲ್ಲಿ ಪ್ರಪಂಚದ ದೈತ್ಯ ಶಕ್ತಿಯಾಗಿ ಬೆಳೆಯುತ್ತಲೇ ಇದೆ. ಹಾಗಾಗಿ ಪ್ರಪಂಚದ ಹೆಮ್ಮೆಯ ಹಿಂದೂ ರಾಷ್ಟ್ರವಾದ ಭಾರತ ಮುಂದಿನ ಶತ ಶತಮಾನಗಳ ಕಾಲ ಚಿರನೂತನವಾಗಿ ಉಳಿಯಲಿ, ಬೆಳೆಯಲಿ. ಎಲ್ಲರೂ ಒಗ್ಗಟ್ಟಿನಿಂದ ಬಾಳ್ವೆಯನ್ನು ಮಾಡಲಿ. ಆ ಪ್ರಭು ಶ್ರೀರಾಮ ಮತ್ತೆ ಅಯೋಧ್ಯೆಯಲ್ಲಿ ನೆಲೆಸಿಯಾಗಿದೆ. ಅದಾವ ದುಷ್ಟಶಕ್ತಿಯು ಇನ್ನು ಏನೂ ಮಾಡಲಾಗದು. ಅಧರ್ಮ, ಕುಕೃತ್ಯ ಎಲ್ಲ ಅಡಗಿ ಹೋಗಿ ರಾಮರಾಜ್ಯ ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುವ ಮುನ್ನ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹೆಮ್ಮೆಯಿಂದ ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಅಭಿವಂದಿಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. Thank you.